ಕಾಂಗ್ರೆಸ್ ಪಕ್ಷಕ್ಕೆ ಬಾಬಾಸಾಹೇಬ್ ಅಂಬೇಡ್ಕರ್ ಅವರನ್ನು ಭಾರತರತ್ನ ಕೊಡಲು ಸಾಧ್ಯವಾಗಲಿಲ್ಲ. ಅಭ್ಯರ್ಥಿ ಗೆಲ್ಲಿಸುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ತಕ್ಕ ಉತ್ತರ ನೀಡಬೇಕು. ಚಿಂತಾಮಣಿ ಮೈತ್ರಿಕೂಟ ಸಭೆಯಲ್ಲಿ ಸಂಸದ ಮುನಿಸ್ವಾಮಿ ಟಿಕೆಟ್ ಸಿಕ್ಕಿಲ್ಲವೆಂದು ಕುಗ್ಗಿಲ್ಲ, ಜನಸೇವೆ ನಿರಂತರ. ಚಿಂತಾಮಣಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ ಗೆಲ್ಲಿಸುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ತಕ್ಕ ಉತ್ತರ ನೀಡಬೇಕು ಎಂದು ಸಂಸದ ಎಸ್ ಮುನಿಸ್ವಾಮಿ ತಿಳಿಸಿದರು. ನಗರ ಹೊರವಲಯದ ಜೆಕೆ ಭವನದಲ್ಲಿ ಇಂದು ಸಮನ್ವಯ ಸಮಾವೇಶ ಹಮ್ಮಿಕೊಂಡಿದ್ದು, ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಶಿಡ್ಲಘಟ್ಟ ಕ್ಷೇತ್ರದ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ, ಚಿಂತಾಮಣಿ ಕ್ಷೇತ್ರದ ಬಿಜೆಪಿ ಮುಖಂಡ ದೇವನಹಳ್ಳಿ ಗೋಪಿ, ಸತ್ಯನಾರಾಯಣ ಮಹೇಶ್ ಸೇರಿದಂತೆ ಮೈತ್ರಿ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನು ಪ್ರಸ್ತಾಪ ಮಾಡಿದರು. ಇನ್ನು ದೇಶದಲ್ಲಿ ಮೋದಿಯವರ ಸೇವೆ ಅಪಾರವಾದದ್ದು. ಅವರು ಇಡೀ ಪ್ರಪಂಚಕ್ಕೆ ವಿಶ್ವನಾಯಕರಾಗಿದ್ದಾರೆ. ಅದೇ ರೀತಿ ಕ್ಷೇತ್ರದಲ್ಲಿ ಎರಡೂ ಪಕ್ಷದ ಮುಖಂಡರು ಒಟ್ಟಾಗಿ ಅಭ್ಯರ್ಥಿಯನ್ನು ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಬೇಕಾಗಿದೆ. ಅಷ್ಟೇ ಅಲ್ಲದೆ ಸ್ಥಳೀಯವಾಗಿ ಎಷ್ಟೇ ಮನಸ್ತಾಪಗಳು ಬಂದರೂ ಒಟ್ಟಾಗಿ ಸೇರಿ ಪರಿಹರಿಸಿಕೊಳ್ಳಬಹುದೆಂದು ಕಾರ್ಯಕರ್ತರಿಗೆ ಸಲಹೆ ನೀಡಿದರು. ಚುನಾವಣೆ ನಿಮಿತ್ತ ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆಗೆ ತೀರ್ಮಾನ ಮಾಡಲಾಗಿತ್ತು. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯ ಗೊಂದಲದಿಂದ ಸಭೆಗೆ ತಡವಾಯಿತು. ರಾಜಕಾರಣದಲ್ಲಿ ಯಾರೋ ವಿರೋಧ ಅಲ್ಲ, ನಾವೆಲ್ಲ ಒಂದೇ ಎಂದು ಸಂಸದ ಎಸ್ ಮುನಿಸ್ವಾಮಿ ಚಿಂತಾಮಣಿಯಲ್ಲಿ ನಡೆದ ಸಮನ್ವಯ ಸಭೆಯಲ್ಲಿ ತಿಳಿಸಿದರು. ನನ್ನ ಕರ್ಮಭೂಮಿ ಕೋಲಾರದಲ್ಲಿ ಕಳೆದ ಬಾರಿ ಸ್ಪರ್ಧಿಸಿದ್ದಾಗ ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ಲಿಸಿದ್ದೀರಾ, ಅದೇ ರೀತಿ ಮಲ್ಲೇಶ್ ಅವರನ್ನು ಗೆಲ್ಲಿಸಬೇಕಾಗಿದೆ. ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿಯನ್ನಾಗಿ ಮಾಡಬೇಕು. ಇನ್ನು ಕಾಂಗ್ರೆಸ್ನವರು ಕೇವಲ ಸುಳ್ಳು ಮಾತುಗಳನ್ನು ಹೇಳಿಕೊಳ್ಳುತ್ತಿದ್ದಾರೆ. ಮಾಜಿ ಸ್ಪೀಕರ್ ಹೇಳುತ್ತಿದ್ದರು ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಬೇಕಾದ ಆಸ್ತಿ ಮಾಡಿಕೊಂಡಿದ್ದೇವೆ ಎಂದು ಹೇಳಿದ್ರು. ಅದೆಲ್ಲ ನಮ್ಮ ದುಡ್ಡು ಆರೋಪ ಮಾಡಿದ್ರು. ಇನ್ನು ಲೋಕಸಭಾ ಕ್ಷೇತ್ರಕ್ಕೆ ಕೈ ಅಭ್ಯರ್ಥಿ ಗೌತಮ್ ಕೋಲಾರ ಜನತೆಗೆ ಯಾರೆಂದು ಗೊತ್ತಿಲ್ಲ, ಕೇವಲ ಗ್ಯಾರಂಟಿಗಳನ್ನು ಹೇಳಿಕೊಂಡು ಮತಯಾಚನೆ ಮಾಡುತ್ತಿದ್ದಾರೆ. ಆದರೆ ಎಲ್ಲ ಸುಳ್ಳು ಹೇಳುತ್ತಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಿಂದ ಅತ್ತೆ ಸೊಸೆಗೆ ಜಗಳ ತಂದು ಬಿಟ್ಟಿದ್ದಾರೆ. ಕೇವಲ ನೂರಕ್ಕೆ ಇಪ್ಪತ್ತರಷ್ಟು ಮಾತ್ರ ಅವರ ಕಾರ್ಯಕರ್ತರಿಗೆ ದುಡ್ಡು ಕೊಟ್ಟು ಗ್ಯಾರಂಟಿಗಳ ಬಗ್ಗೆ ಹೇಳಿಕೊಳ್ಳುತ್ತಿದ್ದಾರೆ. ನರೇಂದ್ರ ಮೋದಿಯವರು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಸಮಾನವಾಗಿ ನೋಡುತ್ತಾರೆ. ರಾಮ ಮಂದಿರ ಕಟ್ಟಿ ಅದರ ಪಕ್ಕದಲ್ಲಿ ಮಸೀದಿ, ಆಸ್ಪತ್ರೆ ಕಟ್ಟಲು ಸೂಚಿಸಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಒಂದು ದಿನ ರಜೆ ಹಾಕದೆ ಮೋದಿ ಕೆಲಸ ಮಾಡುತ್ತಿದ್ದಾರೆ. ನಾನು ಮೈಸೂರಿನಲ್ಲಿ ಪಂಚಾಯಿತಿ ಕಾಂಗ್ರೆಸ್ ಬೂತ್ ಮಟ್ಟದ ಸದಸ್ಯನಾಗಿದ್ದಾಗ ಸಿದ್ದರಾಮಯ್ಯ ಅವತ್ತು ಗೆಲ್ಲಲಿಲ್ಲ ಅಂದ್ರೆ ಈಗ ಬಿಪಿ ಶುಗರ್ ಬಂದು ಒದ್ದಾಡುತ್ತಿದ್ರು. ಕುಮಾರಸ್ವಾಮಿ ಸಿಎಂ ಆಗುತ್ತಾರೆ ಎಂದು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಸೇರಿಕೊಂಡಿರುವ ನಾಯಕ ಸಿದ್ದರಾಮಯ್ಯನವರು ಎಂದು ಟಾಂಗ್ ಕೊಟ್ಟರು.
ಇನ್ನು ಕಳೆದ ತಿಂಗಳ ಹಿಂದೆ ಸಂವಿಧಾನ ಜಾಥಾ ಮಾಡಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರದ ದಶಕಗಳ ಆಡಳಿತದಲ್ಲಿ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಲು ಅವರಿಂದ ಸಾಧ್ಯವಾಗಲಿಲ್ಲ. ಅಷ್ಟೇ ಅಲ್ಲದೆ ಅಂಬೇಡ್ಕರ್ ಅವರು ನಿಧನರಾದಾಗ ಅವರಿಗೆ ಒಂದು ಇಂಚು ಮಣ್ಣು ಸಹ ಕೊಡಲಿಲ್ಲ. ಆದರೆ ನೆಹರು, ಇಂದಿರಾ ಗಾಂಧಿ ಅವರಿಗೆ ನೂರಾರು ಹೆಕ್ಟೇರ್ಗಳ ಜಮೀನು ಕೊಟ್ಟಿದ್ದಾರೆ. ಸದ್ಯ ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಹಾಗೂ ಬೊಮ್ಮಾಯಿ ಅವರು ಕೆಜಿಎಫ್ ಬಳಿ ಅಂಬೇಡ್ಕರ್ ಹೆಸರಿನಲ್ಲಿ ಜಮೀನು ಕೋಟ್ಯಾಂತರ ರೂಪಾಯಿ ಹಣವನ್ನು ಮೀಸಲಿಟ್ಟಿದ್ದರು. ಆದರೆ ಅದನ್ನು ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿದೆ. ಇದನ್ನೆಲ್ಲ ಮತದಾರರಿಗೆ ತಿಳಿಸಬೇಕು ಎಂದು ಸ್ಪಷ್ಟಪಡಿಸಿದರು. ನಂತರ ಮಾತನಾಡಿದ ಸ್ಥಳೀಯ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ, ಮೋದಿ ಅವರ ಆಡಳಿತ ಸೇವೆಯ ಬಗ್ಗೆ ಕೊಂಡಾಡಿದ್ದು ಲೋಕ ಕಲ್ಯಾಣಕ್ಕಾಗಿ ಮೋದಿ ಗೆಲ್ಲಬೇಕು ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ಸಂಸದ ಮುನಿಸ್ವಾಮಿ ಹಾಲಿ ಸಂಸದರಾದರೂ ಮುಂದಿನ ಹೈಕಮಾಂಡ್ ನಿರ್ಧಾರಕ್ಕೆ ಯಾವುದೇ ಗೊಂದಲವಿಲ್ಲದೆ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಅವರ ಬೆಂಬಲವಾಗಿ ನಿಂತು ಮತಯಾಚನೆ ನಡೆಸುತ್ತಿರುವುದು ಪಕ್ಷ ನಿಷ್ಠೆ ತೋರಿಸುತ್ತಿದೆ. ರಸ್ತೆಗಳ ಅಭಿವೃದ್ಧಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ತಂದ ಸಂಸದರ ನಡತೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇನ್ನು ಕೋಲಾರದಲ್ಲಿ ನಡೆದ ಸಮನ್ವಯ ಸಭೆಯಲ್ಲಿ ಸಾವಿರ ಸಭೆಯಲ್ಲಿ ಎರಡು ಪಕ್ಷದ ಮುಖಂಡರು ಭಾಗಿಯಾಗಿದ್ದರು. ಇಷ್ಟೊಂದು ಮುಖಂಡರು ನಾನು ನೋಡಿರಲಿಲ್ಲ. ಆಗಲೇ ನಾನು ಮೈತ್ರಿ ಅಭ್ಯರ್ಥಿ ಗೆಲುವನ್ನು ನಿರ್ಧಾರ ಮಾಡಿದ್ದೆ. ಐದು ಲಕ್ಷ ಮತಗಳ ಅಂತರದಿಂದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬೈರೆಡ್ಡಿ, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಬಕಾಶ್, ಪ್ರಕಾಶ್, ಎಸ್ಪಿ ಅನ್ವರ್, ನಗರಸಭಾ ಸದಸ್ಯರಾದ ಗೌಸ್ ಪಾಷಾ, ಅಕ್ರಮ್, ಸಲೀಂ ಪಾಷಾ ಅಲಿಯಾಸ್ ಅಲ್ಲು, ಕೋರಲ್ಪರ್ತಿ ಬಾಬು, ಮುನವರ್ ಪಾಷಾ, ಜನಾರ್ದನ್, ಸಂತೋಷ್, ಮಂಜುನಾಥಾಚಾರಿ, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಗುಡೆ ಶ್ರೀನಿವಾಸ್ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಒಂದಾಗಿಂದನೂ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಂ ಎಲ್ ಎಗಳಿಲ್ಲ ಅಂದ್ರೂ ಎಂ ಪಿ ಎಲೆಕ್ಷನ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಚಿಹ್ನೆಗೆ ನೀವೇನು ಓಟ್ ಹಾಕೊಂಡ್ ಬಂದಿದ್ರಿ, ಅದಕ್ಕೆ ಇವತ್ತು ಪ್ರತಿಫಲವಾಗಿ ನನ್ನನ್ನ ಲೋಕಸಭಾ ಸದಸ್ಯನನ್ನಾಗಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಹೋಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎರಡನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಪರವಾಗಿ ಕೈ ಎತ್ತೋದ್ರ ಮುಖಾಂತರ ನಾನು ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಅಲ್ಲಿ ಹೋದೆ. ಈಗ ಮಲ್ಲೇಶ್ನನ್ನು ಕಳಿಸ್ಬೇಕು ನಾವು. ಅವರು ನಮ್ಮ ಕೋಲಾರ ಜಿಲ್ಲೆಯವರು, ಅವ್ರ ತಂದೆ I A S officer ಆಗಿದ್ರು, ಅವ್ರ ತಾಯಿ ಮಂಗಮ್ಮ ಅವರು ಚುನಾವಣೆಗೆ ನಿಂತಿದ್ರು. ಕಾರಣಾಂತರಗಳಿಂದ ಹೆಚ್ಚು ಕಡಿಮೆ ಆಗಿ ಗೊತ್ತಲ್ಲ, ಚುನಾವಣೆಯಲ್ಲಿ ಎಲ್ಲ ಇದ್ರೇನೆ ಈ ಎಲೆಕ್ಷನ್ ಮಾಡೋಕ್ಕಾಗೋದು. ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದಾಗ ಜನಗಳ ಮುಂದೆ ಬರೋಕ್ಕಾಗಲ್ಲ. ಹಂಗಾಗಿ ಈ ಬಾರಿ ನಾವು ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ನಾವು ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಏನು ಇವತ್ತು ಮೈತ್ರಿಕೂಟದ ಅಭ್ಯರ್ಥಿ ಆದ ಸಂದರ್ಭದಲ್ಲಿ ಮುಖಂಡರುಗಳಲ್ಲಿ ಎಲ್ಲಿಲ್ಲದ ಉತ್ಸಾಹ, ಈ ತರ ಲೀಡರ್ಗಳನ್ನ ನಾವು ಕಾಂಗ್ರೆಸ್ ಅಲ್ಲಿ ನೋಡಕ್ಕಾಗಲ್ಲ. ನಾವು ಯಾಕಂದ್ರೆ ಎಲ್ಲ ಕ್ವಾಲಿಟಿ ಇರ್ತಕ್ಕಂಥ ಲೀಡರ್ಗಳು ಒಬ್ಬೊಬ್ರು ಇನ್ನೂರು ಮಕ್ಕಳು ಮೊಮ್ಮಕ್ಕಳು ಮೂರು ತಲೆಮಾರಕ್ಕಾಗಷ್ಟು ಕಾಸು ಮಾಡ್ಕೊಂಡಿದ್ದೀರಿ ಅಂದ್ರೆ ಯಾವ್ದಂದ್ರೆ ಕಾಸದು ನಮ್ಮದೇ ಕಾಸುಗಳು. ಕಾಸುಗಳೆಲ್ಲ ಮಾಡ್ಕೊಂಡು ಇವತ್ತು ಯಾರೇ ಒಂದು ಲೋಕಸಭಾ ಸದಸ್ಯ, ಒಂದು ರಾಜ್ಯಸಭಾ ರಾಜ್ಯಸಭಾ ಸದಸ್ಯನ ಇಡಿ ಅವರು ರೈಡ್ ಮಾಡಿದಾಗ ಅವನ ಮನೆಯಲ್ಲಿ ಸುಮಾರು ಮುನ್ನೂರೈವತ್ತು ಕೋಟಿ ಕ್ಯಾಶ್ ಸಿಕ್ಕುತ್ತೆ ಅಂದ್ರೆ ನಿಮ್ಗೆ ಅರ್ಥ ಮಾಡ್ಕೊಂಡ್ರೆ ಒಂದು ರಾಜ್ಯಸಭಾ ಮೆಂಬರ್ ಅಲ್ಲಿ ಮುನ್ನೂರೈವತ್ತು ಕೋಟಿ ಕ್ಯಾಶ್ ಸಿಕ್ಕುತ್ತಂದ್ರೆ ಇನ್ನು ಉಳಿದವ್ರ ಮನೆಗಳಲ್ಲಿ ಎಷ್ಟು ಕ್ಯಾಶ್ ಇದೆ ಅನ್ನೋ ಲೆಕ್ಕಾಚಾರ. ಆ ದುಡ್ಡೆಲ್ಲ ಹೆಂಗೆ ಹಿಂದೆಯಿಂದನೂ ಗರೀಬಿ ಹಟಾವು ಅದು ಇದು ಅಂತ ಹೇಳ್ಕೊಂಡೇ ಬಂದ್ರು. ಚುನಾವಣೆ ಸಂದರ್ಭದಲ್ಲಿ ಎಸ್ ಸಿ ಇನ್ನೊಂದು ಮತ್ತೊಂದು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾನೆ ಇರ್ತಾರೆ. ಈಗ್ಲೂ ಏನ್ ಮಾಡಿದ್ರು ಅಂದ್ರೆ ಸಿದ್ದರಾಮಣ್ಣವ್ರು ಇಬ್ರಿಗೂ ಜಗಳ ತಂದಿಟ್ಬಿಟ್ರು. ಇವ್ರಿಗೂ ಜಗಳ ಆಡ್ತಾ ಇದ್ರು. ಮೂರನೇ ಅವ್ರು ತಗೊಂಡ್ ಬೆಂಗಳೂರಿಂದ ಕರ್ಕೊಂಡ್ಬಂದು ಇಲ್ಲಿ ಆಗ್ತಾ ಇದ್ದಾರೆ ಗೌತಮ್ ಅಂತ. ನೀವ್ ಯಾವ್ದಾದ್ರು ಹೆಸರು ಕೇಳಿದ್ರ? ಕೇಳಿದ್ರ? ಕೇಳಿಲ್ಲ. ಆದ್ರೆ ಮಲ್ಲೇಶು ಮಂಗಪ್ಪ ಮುನ್ಸ್ವಾಮಿ ಅಂದ್ರೆ ಗೊತ್ತಲ್ಲ. ಹಂಗಾಗಿ ಅವ್ರು ಗೊತ್ತಿಲ್ಲ ಅಂದ್ರೂ ಕೃಷ್ಣಾರೆಡ್ಡಿ ಅಣ್ಣವರು, ನಮ್ಮ ಮುಖಂಡರುಗಳು ಎಲ್ಲರೂ ನಿಮ್ಗೆ ಗೊತ್ತು. ನೀವು ತಿಳ್ಕೊಂಡಿದ್ದೀರಿ. ಅವ್ರ ಬಗ್ಗೆ ತಿಳ್ಕೊಳಕ್ ನಿಮ್ಗೆ ದಿನಗಳು ಬೇಕು, ಇವ್ರ ಬಗ್ಗೆ ತಿಳ್ಕೊಳಕ್ ಒಂದ್ ನಿಮಿಷ ಸಾಕು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರೇನು ಕಾಂಗ್ರೆಸ್ ಅವರು ಗ್ಯಾರಂಟಿಗಳನ್ನ ಹೇಳಿದ್ರು, ಆ ಗ್ಯಾರಂಟಿಗಳನ್ನ ಹೇಳ್ಕೊಂಡು ಇವತ್ತು ನಾವು ಯಾವುದೇ ರೀತಿಯಾದಂಥ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸ ಮಾಡಕ ಇವ್ರ ಹತ್ರ ಹಣ ಇಲ್ಲ. ಇವ್ರ ಶಾಸಕರುಗಳು ಹೋಗಿ ಡೆವಲಪ್ಮೆಂಟ್ ಹಣ ಬೇಕು ಅಂತ ಕೇಳಿದ್ರೇನು ಅವ್ರ ಹತ್ರ ಹಣ ಇಲ್ಲ. ಅದ್ ಬಿಟ್ಟು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಏನಂದ್ರೆ, ನಾವು ಅದ್ ಕೊಟ್ಟಿದ್ದೀರಿ, ಇದ್ ಕೊಟ್ಟಿದ್ದೀರಿ, ಅದ್ ಮಾಡಿದ್ರಿ, ಇದ್ ಮಾಡಿದ್ರಿ ಅಂತ ಹೇಳ್ತಾನೆ ಇದ್ರೆ ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ಟಿಲ್ಲ. ನಾವೇ ಕೊಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರ್ತಕ್ಕಂಥ ಐದು ಕೆಜಿ ಅಕ್ಕಿಯಲ್ಲಿ ಎರಡು ಕೆಜಿ ಅಕ್ಕಿನ ಹೊಡೆದು ಮೊಂಡ್ರಾಗಿ ಎರಡು ಕೆಜಿ ಕೊಡ್ತಾವ್ರೆ ಅಲ್ವಾ? ಅದಾದ್ಮೇಲೆ ಮನೆಯಲ್ಲಿ ಅತ್ತೆ ಸೊಸೆ ಎಲ್ಲ ತುಂಬಾ ಚೆನ್ನಾಗಿದ್ರು. ಮನೆ ಯಜಮಾನಿಗೆ ಎರಡ್ ಸಾವಿರ ಅಂತ ಕೊಟ್ಬಿಟ್ಟು ಅತ್ತೆ ಸೊಸೆಗೆ ಜಗಳ ತಂದಿಟ್ಬಿಟ್ರು. ಅದು ನೂರಕ್ಕೆ ಒಂದ್ ಹಳ್ಳಿಯಲ್ಲಿ ಯಾರೋ ಒಂದ್ ಇಪ್ಪತ್ ಮನೆಗೆ ಮೂವತ್ ಮನೆಗೆ ಇದು ಬರ್ತಾ ಇದ್ದೀನಿ ಅಂತ ಎಪ್ಪತ್ ಮನೆಗೆ ದುಡ್ಡು ಬರ್ತಾ ಇಲ್ಲ. ನಮ್ ಯುವಕರಿಗೆಲ್ಲ ಏನು ವಿದ್ಯಾವಂತ ಯುವಕರಿದ್ರು, ಇವರೆಲ್ಲ ಯೂಟ್ಯೂಬ್ ಚಾನೆಲ್ ಅವರೆಲ್ಲ ಇಟ್ಕೊಂಡವರಲ್ಲ, ಇವ್ರಿಗೆಲ್ಲ ತಿಂಗಳಿಗೆ ಮೂರ್ ಸಾವಿರ ಕಾಸು ಕೊಡ್ತೀನಿ ಅಂತ ಹೇಳಿದ್ರು. ನಿಮ್ಗೆ ಬರ್ತಾ ಇತ್ತಾ? ಆತ ಈಗ ಹಾ ಬರ್ತಾ ಇದ್ದ ಮೂರ್ ಸಾವಿರ? ಇಲ್ಲ ನೋಡ, ಅವ್ರಿಗೂ ಬರ್ತಾ ಇಲ್ಲ ಅಂತ. ಹಂಗಾಗಿ ಎಲ್ಲ ಸುಳ್ಳುಗಳನ್ನ ಹೇಳ್ಕೊಂಡು ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಅವ್ರ ಯೋಜನೆಗಳನ್ನ ಏನು ಅವ್ರಿಗೆ ಬೇಕಾಗಿರ್ತಕ್ಕಂಥ ಪಾರ್ಟಿ ಲೀಡರ್ಗಳಿಗೆ ಮಾತ್ರ ಕೊಟ್ಕೊಂಡು ಇನ್ನು ಉಳಿದವ್ರಿಗೆಲ್ಲ ಇವ್ರು ಜೆ ಡಿ ಎಸ್ ಇವ್ರು ಬಿಜೆಪಿ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ಯಾವುದೇ ಯೋಜನೆಗಳನ್ನ ಕೊಡದೆ ಇವತ್ತು ನಾವು ಈ ದೇಶದಲ್ಲಿರ್ತಕ್ಕಂಥ ನಮ್ಮಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾ ಇರ್ತದೆ. ನಮ್ಮಲ್ಲಿ ಎಷ್ಟೋ ಜನ ಇಲ್ಲಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ಅಂದ ತಕ್ಷಣನೇ ಇಲ್ಲಿ ಎಷ್ಟೋ ಜನ ಮುಸ್ಲ್ಮಾನ್ ಬಾಂಧವರು ಆ ಹೆಣ್ಮಕ್ಳು ಅವರು ಇವರೆಲ್ಲ ನೂರಾರು ಕಿಲೋಮೀಟರ್ಗಳು ಪಾದಯಾತ್ರೆ ಮುಖಾಂತರ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡ್ ಬಂದ್ರು.
ನಮ್ಮಲ್ಲಿ ಆರ್ ಎಸ್ ಎಸ್ ಅಲ್ಲಿ ಮುಸ್ಲಿಂ ಮಂಚ ಅಂತ ಹೇಳಿದೆ. ಸುಮಾರು ಮುನ್ನೂರಕ್ಕೂ ಹೆಚ್ಚಿಗೆ ಜನ ನೂರೈವತ್ತು ಕಿಲೋಮೀಟರ್ ನಡ್ಕೊಂಡೋಗಿ ರಾಮನ ದರ್ಶನ ಮಾಡ್ಕೊಂಡ್ ಬಂದ್ರು. ನಮ್ಮಲ್ಲಿ ಏನು ಜಗಳಗಳಿಲ್ಲ. ರಾಮನ ಅಯೋಧ್ಯೆಯಲ್ಲಿ ಏನಾದ್ರು ತೀರ್ಪು ಬಂದ ತಕ್ಷಣ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗೋದಿದೆ, ಹಂಗ್ ಮಾಡ್ಬೇಕು ಹಿಂಗ್.
ಪಂಚಾಯತಿ ಚುನಾವಣೆಯಿಂದ ಹಿಡಿದು ಲೋಕಸಭಾ ಚುನಾವಣೆವರೆಗೂ ಕೂಡ ಅನೇಕ ಚುನಾವಣೆಗಳನ್ನ ನಾವು ನೋಡಿದ್ದೇವೆ. ಆದರೆ ಒಂದೊಂದು ಚುನಾವಣೆ ಕೂಡ ಗ್ರಾಮ ಪಂಚಾಯತಿ ಚುನಾವಣೆ ಅಂತ ಹೇಳಿದ್ರೆ ಅದರದ್ದೇ ಆದಂತಹ ಒಂದು ಮಹತ್ವವನ್ನು ಪಡ್ಕೊಂಡಿರುತ್ತೆ. ಇವತ್ತು ನಗರಸಭೆ ಚುನಾವಣೆ ಅಂತ ಹೇಳಿದ್ರೆ ಅದರದ್ದೇ ಒಂದು ಒಂದು ಆ ಒಂದು ಮಹತ್ವವನ್ನು ಪಡ್ಕೊಂಡಿರುತ್ತೆ. ಇವತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ಹೇಳಿದ್ರೆ ಅದರದ್ದೇ ಆದಂತಹ ಒಂದು ಮಹತ್ವ ಇರುತ್ತೆ. ವಿಧಾನಸಭಾ ಚುನಾವಣೆ ಅಂತ ಹೇಳಿದ್ರೆ ಆ ಶಾಸಕರ ಕೆಲಸ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿಗಳಿರ್ತಾರೆ ಅಲ್ಲಿ ಮಾತನಾಡಿ ಚರ್ಚೆಗಳು ಮಾಡುವಂತಹ ಅವಕಾಶ ಇರುತ್ತೆ. ಆದ್ರೆ ಲೋಕಸಭಾ ಚುನಾವಣೆ ಅಂತ ಬಂದಂತ ಸಂದರ್ಭದಲ್ಲಿ ಇದು ನಮ್ಮ ದೇಶದ ಭವಿಷ್ಯದ ದೃಷ್ಟಿ ಮತ್ತು ದೇಶದ ಭದ್ರತಾ ವಿಚಾರದಲ್ಲಿ ಮತ್ತು ದೇಶದ ಅಭಿವೃದ್ಧಿಯ ವಿಚಾರದಲ್ಲಿ ಇವತ್ತು ಕಳೆದ ಹತ್ತು ವರ್ಷಗಳಿಂದ ನಾವು ಈ ದೇಶದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಎಷ್ಟು ಸಮಗ್ರವಾಗಿ, ಎಷ್ಟು ಸಮರ್ಥವಾಗಿ ದೇಶದಲ್ಲಿ ಇವತ್ತು ಭದ್ರತಾ ವಿಚಾರದಲ್ಲಿರ್ಬೋದು ಮತ್ತು ಅಭಿವೃದ್ಧಿಯ ವಿಚಾರದಲ್ಲಿರ್ಬೋದು. ಇವತ್ತು ಭದ್ರತೆ ಕೂಡ, ಭದ್ರತೆ ಯಾಕೆ ನಾವು ಈ ಮಾತನ್ನ ಹೇಳ್ತೀವಿ ಅಂತ ಹೇಳಿದ್ರೆ, ನಾನು ಮುಂದೆ ಸಿ ಎ ವಿಚಾರ ಅವರು ಕೂಡ ನಮ್ಮ ಸತ್ಯನಾರಾಯಣ ಮಹೇಶ್ ಅವರು ಬಹಳ ಸುದೀರ್ಘವಾಗಿ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಯಾಕಂದ್ರೆ ಕೆಲವರಿಗೆ ಅದರ ಬಗ್ಗೆ ಈ ಕೆಲವು ರಾಜಕಾರಣಿಗಳು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು ವಿಶೇಷವಾಗಿ ಅವರ ಬೆಳೆ ಬೇಯಿಸ್ಕೊಳ್ಳುವಂಥದಕ್ಕೆ ಈ ಅಲ್ಪಸಂಖ್ಯಾತ ಮುಖಂಡರಿಗೆ ಕೂಡ ಅದರ ತಲೆಯಲ್ಲಿ ಹುಳ ಬೀಳುವಂತದ್ದು, ಅದರ ಬಗ್ಗೆ ನಾನು ಮುಂದೆ ಹೇಳ್ತೇನೆ. ಆದ್ರೆ ಇವತ್ತು ಅಭಿವೃದ್ಧಿಯ ವಿಚಾರದಲ್ಲಿ ಇವತ್ತು ನಾನು ಒಂದು ಇವತ್ತು ನಿಮ್ಗೆಲ್ಲರ ಗಮನಕ್ಕೂ ಕೂಡ ತರಲಿಕ್ಕೆ ನಾನು ಬಯಸ್ತೇನೆ. ಸ್ವಾತಂತ್ರ್ಯ ಬಂದಾಗಲಿಂದ ಕೂಡ ಎರಡು ಸಾವಿರದ ಹದಿನಾಲ್ಕರವರೆಗೆ ಎರಡು ಸಾವಿರದ ಹದಿನಾಲ್ಕರವರೆಗೆ ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ಈ ದೇಶದ ಅಭಿವೃದ್ಧಿ ಆಗಿತ್ತು, ರಸ್ತೆ ಇನ್ಫ್ರಾಸ್ಟ್ರಕ್ಚರ್, ರೋಡ್ ಇನ್ಫ್ರಾಸ್ಟ್ರಕ್ಚರ್. ಆದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಒಂದು ಲಕ್ಷ ನಲವತ್ತ ಒಂಬತ್ತು ಸಾವಿರ ಕಿಲೋಮೀಟರ್ ಇವತ್ತು ಆಗಿದೆ ಅಂತ ಹೇಳಿದ್ರೆ ನೀವು ಉತ್ತರ ಭಾರತದಲ್ಲಿ ನೋಡಬಹುದು. ಇವತ್ತು ಇದನ್ನ ವಾಜಪೇಯಿ ಅವರು
ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಸಮನ್ವಯ ಸಭೆ ಆಯಿತು. ಅಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಎರಡೂ ಪಕ್ಷದ ಮುಖಂಡರು ಸೇರಿದ್ರು. ಭಾಳ ಯಶಸ್ವಿಯಾಗಿ ಅಲ್ಲಿ ನಡೆಯಿತು. ಮತ್ತು ವೇದಿಕೆ ಮೇಲೆ ಕೂಡ ಇವತ್ತು ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಭಾಳ ಚೆನ್ನಾಗಾಯಿತು, ತುಂಬ ಚೆನ್ನಾಗಾಯಿತು. ಅದೇ ಥರ ನಮ್ಮ ತಾಲೂಕು ಮಟ್ಟದಲ್ಲಿ ಕೂಡ ಇವತ್ತೊಂದು ಮಾಡಿದ್ದೀವಿ. ಬಹುಶಃ ನಮಗೆ ಬಿ ಜೆ ಪಿಯವ್ರಿಗಾಗಲಿ ನಮಗಾಗಲಿ ಯಾವುದೇ ಸಂಘರ್ಷಗಳಿರಲಿಲ್ಲ ಮೊದಲಿಂದ ಕೂಡ. ಹಾಗಾಗಿ ಎಲ್ಲರೂ ವಿಶ್ವಾಸದಿಂದ ಇರೋದ್ರಿಂದ ಏನೂ ಗೊಂದಲ ಇಲ್ದಿರ ಆಗಿದೆ, ಚೆನ್ನಾಗಿದೆ. ಈ ನೋಡಿ, ಈಗ ರಾಜಕೀಯ ಒಂದು ಪೀಕ್ ಟೈಮ್ಗೆ ಹೋದಾಗ ಅವೆಲ್ಲ ಕೂಡ ಮಾತನಾಡಿರ್ತಾರೆ. ಆದರೆ ಸಮಯ ಸಂದರ್ಭ ಬಂದಾಗ ಈಗ ದೇಶದ ಒಂದು ಸಮಗ್ರತೆಯ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಮೈತ್ರಿಯನ್ನು ಮಾಡಿಕೊಂಡಿದ್ದೇವೆ. ಮೈತ್ರಿಯನ್ನು ಪಾಲನೆ ಮಾಡುವಂಥದ್ದಕ್ಕೆ ಎಲ್ಲವೂ ಕೂಡ ಬದಿಗಿಡಬೇಕಾಗ್ತದೆ. ಆ ರೀತಿ ಅಂಥ ದೊಡ್ಡ ಮಟ್ಟದ ಸಂಘರ್ಷಗಳೇನು ಆಗಿರಲಿಲ್ಲ, ಸಣ್ಣ ಪುಟ್ಟ ಆಗಿರ್ತವೆ. ಸೊ ಅದು ಹಾಗಾಗಿ ನಾವೆಲ್ಲರೂ ಕೂಡ ಸೇರಿಕೊಂಡಿದ್ದೇವೆ. ಯಾವುದು ನಮಗೆ ಭಿನ್ನಾಭಿಪ್ರಾಯಗಳು, ಅಸಮಾಧಾನಗಳು ಏನೂ ಇರೋದಿಲ್ಲ, ಇರಲ್ಲ ಇಲ್ಲ. ಹಾಗಾಗಿ ಒಟ್ಟಾಗಿ ಸೇರಿದ್ದೀವಿ. ಒಟ್ಟಾಗಿ ಎರಡೂ ಪಕ್ಷದ ಮುಖಂಡರುಗಳಿಗೆ ಏನು ಸಂದೇಶವನ್ನು ಕೊಡಬೇಕು ಕೊಟ್ಟಿದ್ದೀವಿ.
ಸರ್ ಈಗ
ನಾವು ಪ್ರಯತ್ನ ಮಾಡಿದ್ವಿ. ಅವರಿಗೆ ಏನೋ ಸಣ್ಣ ಪುಟ್ಟ ಅಸಮಾಧಾನಗಳಿರ್ತದೆ. ಮತ್ತು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈಗ ನೀವೆಲ್ಲರೂ ಕೂಡ ನೋಡಿರ್ತೀರ, ಯಾವ್ಯಾವ ಚುನಾವಣೆಗಳಲ್ಲಿ ಯಾರು ಆ ಕಡೆ ಹೋಗೋದು ಈ ಕಡೆ ಬರೋದು ಇಂಥವೆಲ್ಲ ಆಗ್ತಾ ಇರ್ತದೆ. ಸಹಜ. ಇವತ್ತು ಎಷ್ಟೋ ಕಡೆ ಇವತ್ತು ಕಾಂಗ್ರೆಸ್ನಲ್ಲೂ ಆಗಿದೆ, ಬಿ ಜೆ ಪಿಯಲ್ಲೂ ಆಗಿದೆ, ಜೆ ಡಿ ಎಸ್ನಲ್ಲೂ ಆಗಿದೆ. ಹಾಗಾಗಿ ನಾವು ನಮ್ಮ ಕೆಲಸ ಏನು ಮಾಡಬೇಕು, ನಮ್ಮ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಯಾವ ಥರ ಕೆಲಸ ಮಾಡಬೇಕು, ಯಾವ ಥರ ತಂತ್ರ ಮಾಡಬೇಕು ಮಾಡ್ತೇವೆ. ಜೆ ಡಿ ಎಸ್ ಅವ್ರಿಗೇನೋ ಒಂದು ಮನಸ್ತಾಪ ಏನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಹೋಗಿದ್ದಾರೆ.
ಸರ್ ಈಗ
ಸೊ ನಾವು ಪ್ರಯತ್ನ ಮಾಡಿದ್ವಿ, ನಿಮ್ಮ ತಂದೆಯವರ ಕುಟುಂಬ ಹೆಸರು ಹೋಗಬಾರ್ದು, ಅದಕ್ಕೆ ಮಸಿ ಬಳಿಬಾರ್ದು, ಬೇಡ ಅಂತ ಎಲ್ಲ ಹೇಳಿದ್ವಿ. ಆದರೂ ಕೂಡ ಅವ್ರು ಹೋಗಿದ್ದಾರೆ. ಆದರೆ ಒಳ್ಳೇದಾಗಲಿ ಅಂತ.
Sir J D S.
ಅವರು ಮೊದಲು ಅವರ ಆಡಳಿತದಲ್ಲಿ ನಮಗೆಲ್ಲ ತುಂಬ ತೊಂದರೆ ಆಗಿದೆ, ಅದು ಇದು ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಆದರೆ ಆ ತೊಂದರೆಗಳು ಹಾಗೆ ಇರೋದಿಲ್ಲ, ಅದೆಲ್ಲ ಮಾತಾಡಿ ಚರ್ಚೆ ಮಾಡಿ ಮಾಡೋಣ ಅಂತ. ಬಟ್ ಅಲ್ಲಿ ಕ್ಯಾಂಡಿಡೇಟ್ ಯಾರು ಅನ್ನುವಂಥದ್ದು ಆಯ್ಕೆ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ವಿಳಂಬ ಆಯಿತು. ಇಲ್ಲಾಂದರೆ ಸುಧಾಕರ್ ಅವರು ಅವ್ರ ಮನೆಗೆ ಅವರೇ ವೈಯಕ್ತಿಕವಾಗಿ ಅವ್ರ ಮನೆಯಲ್ಲಿ ಹೋಗಿ ಕುಂತು ಚರ್ಚೆ ಮಾಡುವಂಥವ್ರು ಇದ್ದರು. ಆದರೆ ಅಲ್ಲಿ ಹಗ್ಗ ಜಗ್ಗಾಟ ಇತ್ತಲ್ಲ ಕ್ಯಾಂಡಿಡೇಟ್ ಯಾರು ಅಂತ, ಹಾಗಾಗಿ ಸ್ವಲ್ಪ ವಿಳಂಬ ಆಯಿತು. ಆ ವಿಳಂಬದಿಂದ ಅವರು ಬೇಗ ತೀರ್ಮಾನ ತಗೊಂಡಿದ್ದಾರೆ. ಬಚೇಗೌಡರು ಒಳ್ಳೇದಾಗಲಿ ಅಂತ ಹೇಳಿ. ಈಗ ಇರೋವರೆಗೂ ಒಂಥರ ಇರ್ತಾರೆ, ಹೋದ್ಮೇಲೆ ಅದನ್ನೇ ಹೇಳೋದು. ಕಾಂಗ್ರೆಸ್ನಿಂದ ಯಾರಾದರೂ ಬಿಟ್ಟು ಹೋದಾಗೂ ಅದನ್ನೇ ಸಿದ್ದರಾಮಯ್ಯ ಮೇಲೆ, ಡಿ ಕೆ ಶಿವಕುಮಾರ್ ಮೇಲೆ ಹೇಳ್ತಾರೆ. ಈಗ ಈ ಉದಾಹರಣೆಗೆ ಮೊನ್ನೆ ವಿಧಾನ ಪರಿಷತ್ ಸದಸ್ಯರು ತೇಜಸ್ವಿನಿ ಗೌಡ ಅವರು ಆ ಒಂದು ಪದವಿಯನ್ನು ತಗೊಳ್ಬೇಕಂದ್ರೆ ಎಷ್ಟು ಎಫೋರ್ಟ್ ಆಗ್ತಾಯಿದ್ರು, ಎಷ್ಟು ಶ್ರಮ ಹಾಕಿದ್ರು, ಏನೇನು ಮಾಡಿದ್ರು ಅಂತ ಗೊತ್ತಿದೆ. ಈಗ ಏನೋ ಒಂದು ಹೇಳ್ಕೊಂಡು ಹೋಗ್ಬೇಕಲ್ಲ, ಹೋದ್ಮೇಲೆ ಸುಮ್ಮನೆ ಹೋಗೋಕ್ಕಾಗಲ್ವಲ್ಲ, ಏನೋ ಒಂದು ಹೇಳಬೇಕು, ಹೇಳ್ಕೊಂಡು ಹೋಗ್ತಾರೆ. ನಮಗೆ ಖಂಡಿತ ಅವ್ರು ಯಾಕಂದರೆ ಇಪ್ಪತ್ತೈದು ದಿನಗಳಲ್ಲಿ ಬಂದು ಕ್ಷೇತ್ರದ ಪರಿಚಯ ಕಷ್ಟ ಆಗ್ತದೆ. ಆಮೇಲೆ ಈಗ ಟಿಕೆಟ್ ವಿಚಾರದಲ್ಲಿ ಭಾಳಷ್ಟು ಹಗ್ಗಜಗ್ಗಾಟಗಳಾಗಿದೆ. ಜನರಿಗೂ ಕೂಡ ಒಂದು ರೀತಿ ಭಾಳ ಅಸಮಾಧಾನ ಆಗಿದೆ. ಕಾಂಗ್ರೆಸ್ ಕಾರ್ಯಕರ್ತರಲ್ಲೇ ಯಾರನ್ನೋ ಒಬ್ರು ಮಾಡಬೇಕಾಗಿತ್ತು, ಏನು ಈ ಥರ ಮಾಡ್ತಾರೆ, ಈಗ ನಮ್ಗೆ ಯಾವ್ದೋ ಲೆಫ್ಟು ರೈಟು ಇವೇನೂ ಗೊತ್ತಿಲ್ಲಪ್ಪ, ಸುಮ್ಮನೆ ಇದೆಲ್ಲ ಹುಟ್ಟಾಕಿ ಅಂದರೆ ಒಂದು ರೀತಿ ಒಂದು ಆರಾಮಾಗಿರಬೇಕು, ಒಂದು ಆರೋಗ್ಯಕರವಾದಂಥ ರಾಜಕಾರಣ ಇರಬೇಕು. ಇದರಲ್ಲಿ ಈಗ ಇವ್ರಿಗೂ ಕೊಟ್ಟಿಲ್ಲ, ಲೆಫ್ಟ್ ಅವ್ರಿಗೂ ಕೊಟ್ಟಿಲ್ಲ, ಅವ್ರಿಗೂ ಅಸಮಾಧಾನ ಇದೆ, ರೈಟ್ ಅಂತೇಳಿ ಅವ್ರಿಗೂ ಕೊಟ್ಟಿಲ್ಲ ಅಂತ ಅಸಮಾಧಾನ ಇದೆ. ಈಗ ಯಾರೋ ಇನ್ನೆಲ್ಲಿಂದನೋ ಲೆಫ್ಟು ರೈಟು ಅಂದ್ಕೊಂಡು ಇದು ಆರೋಗ್ಯಕರವಾದಂಥ ಬೆಳವಣಿಗೆ ಅಲ್ಲ. ಆದರೆ ಎಲ್ಲೋ ಒಂದು ಕಡೆ ಕ್ಷೇತ್ರದ ಪರಿಚಯದ ಕಡಿಮೆ ಇರೋದ್ರಿಂದ ಸೊ ಇದೆಲ್ಲೋ ಒಂದು ಕಡೆ ನಮ್ಮ ಮೈತ್ರಿ ಅಭ್ಯರ್ಥಿಗೆ ಲಾಭ ಆಗುತ್ತೆ. ಅದನ್ನು ಲಾಭ ಮಾಡ್ಕೊಳ್ಳುವಂಥದ್ದು ಏನು ಮಾಡಬೇಕು ನಾವು ಮಾಡ್ತೀವಿ.